ಬೆಳಗಿನ ಶುಭೋದಯಗಳನ್ನು ಅರ್ಪಿಸ್ತಾ, ಹುಚ್ಚನಂತೆ ಇರು, ಪೆದ್ದನಂತೆ ಇರು, ನೀನು ನೀನಾಗಿರು. ಹುಚ್ಚನಂತೆ ಇರು, ಪೆದ್ದನಂತೆ ಇರು, ನೀನು ನೀನಾಗಿರು, ಗುರಿಯೆಡೆಗೆ ನೀ ಹೆಜ್ಜೆ ಹಾಕುತ್ತಿರು, ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುತ್ತಿರು. ದಾರಾ ಬೇಂದ್ರೆಯವರ ಈ ಒಂದು ಸಾಲುಗಳ ಮೂಲಕ ಈ ಒಂದು ಹದಿಮೂರನೇ ಜಿಲ್ಲಾ Kannada ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಸಿ ವಿ ಪಾಟೀಲ್ ಸರ್ ಅವರಿಗೆ ಹಾಗೂ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ವಾಮದೇವಪ್ಪ ಸರ್ ಅವರಿಗೆ ಹಾಗೂ ನಮ್ಮ ಕವಿಗೋಷ್ಠಿಯ ಅಧ್ಯಕ್ಷರಾಗಿರ್ತಕ್ಕಂಥ ಭಾಷಾ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಈ ಕಿರಿಯನ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ. ಕವಿಗೆ ಸಾವಿಲ್ಲ, ಕ್ಷಮಿಸಿ, ಕವಿಗೆ ಸಾವು ಇಲ್ಲ, ಕವಿತೆಗಳಿಗೆ ಅಂತ್ಯವೇ ಇಲ್ಲ. ಕವಿ ಬರಿತಾ ಹೋಗ್ತಾನೆ, ಕವಿತೆಗಳು ಶಾಶ್ವತವಾಗಿ ಉಳಿತಾ ಹೋಗ್ತವೆ. ಒಂದು ಕೆಲವೊಂದು ಸಲ ನಾವು ಬರೆಯುವಾಗ ಕೆಲವು ತಪ್ಪುಗಳು ಆಗ್ತವೆ. ಆ ತಪ್ಪುಗಳನ್ನು ನಾವು ಹಿರಿಯರ ಜೊತೆಗೂಡಿ ಅದನ್ನು ಸರಿಪಡಿಸ್ಕೊಂಡು ನಡೆದರೆ ಉತ್ತಮವಾದ ಕವಿಗಳು ಆಗಬಲ್ಲವೆ ಅಂತ ಹೇಳಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ. ಕವಿಗಳು ಮಾತನಾಡಬಾರ್ದು, ಕವಿತೆಗಳು ಮಾತನಾಡಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡಿರ್ತಕ್ಕಂಥವನು. ಆದರೂ ಇವತ್ತೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಆಶಯ ನುಡಿ ಅಂತ. ಅದಕ್ಕೋಸ್ಕರ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಗನ್ ಹಿಡಿದು ಟೆರರಿಸ್ಟ್ ಆಗೋದಕ್ಕಿಂತ ಪೆನ್ ಹಿಡಿದು ಇತಿಹಾಸ ಬರೀರಿ ಅಂತ ಮಹಾನುಭಾವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕವಿಗಳು ಕೂಡ ಇವತ್ತು ಉತ್ತಮವಾದ ಕವಿತೆಗಳನ್ನು ರಚನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೂ ಈ ಒಂದು ಕವಿಗೋಷ್ಠಿಗೆ ಹೊಸ ಕವಿಗಳು ಇವತ್ತು ಆಯ್ಕೆ ಆಗಿದ್ದಾರೆ. ಇದು ಕೂಗು ಬಹಳ ದಿನಗಳಿಂದ ನಾವು ಬೇಡಿಕೆಯನ್ನು ಇಟ್ಟಿದ್ವಿ ನಮ್ಮ ಅಧ್ಯಕ್ಷರಿಗಾಗಲಿ ಪದಾಧಿಕಾರಿಗಳಾಗಲಿ, ಆದರೆ ಇವತ್ತು ಅದೊಂದು ಸಾರ್ಥಕವಾಗಿದೆ ಅಂತ ನಾನು ಈ ಮೂಲಕ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ಎಲ್ಲರಿಗೂ ಕೂಡ ಕವಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದನ ಅರ್ಪಿಸ್ತೇನೆ.
ಕಾವ್ಯ ಈಗ ಹುಟ್ಟಿದ್ದಲ್ಲ, ಕಾವ್ಯ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ, ಬರ ಬರ್ಕೊಂಡು ಬಂದಿದೆ. ಹಾಗೆ ಶಾಶ್ವತವಾಗಿ ಕೂಡ ಈ ಒಂದು ಕಾಲಘಟ್ಟದಲ್ಲೂ ಕೂಡ ಪ್ರಸ್ತುತವಾಗಿ ಜನಜನಿತವಾಗಿದೆ. ಗದ್ಯ ಹಿಂದೆ ಗದ್ಯದ ಕಾಲದಲ್ಲೂ ಕೂಡ ಕಾವ್ಯವು ಪ್ರಚಲಿತವಾಗಿತ್ತು, ಅದು ಈಗೂ ಕೂಡ ಪ್ರಚಲಿತವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜನಪದ ಕಾಲದಿಂದಲೂ ಕೂಡ ನಮ್ಮ ಕಾವ್ಯಗಳೇ ಶ್ರೇಷ್ಠವಾಗಿದ್ದವು. ವಚನಗಳಾಗಿರ್ಬೋದು ಹಾಗೂ ನಮ್ಮ ಜನಪದ ಗೀತೆಗಳು ಅವೆಲ್ಲವೂ ಕೂಡ ಪದ್ಯದಿಂದಲೇ ಶುರುವಾಗಿದ್ವು. ಅದನ್ನು ನಾವೆಲ್ಲರೂ ಕೂಡ ಯುವ ಕವಿಗಳು ಉತ್ತಮವಾದ ಕವಿತೆಗಳನ್ನು ರಚನೆ ಮಾಡ್ಕೊತ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ನನ್ನ ಆಶಯಗಳನ್ನ ಹೇಳ್ತಾ, ಅಡಿಗರು ನವೋದಯದಿಂದ ನಾವ್ಯ ಕಾವ್ಯಕ್ಕೆ ನಾಂದಿ ಹಾಡಿದರೆ, ಗೋಕಾಕರು ಕೊಡದಿರು ಶರದಿಗೆ ಷಟ್ಪದಿಯ ದೀಕ್ಷೆಯನ್ನು ಎಂದು ಛಂದಸ್ಸನ್ನು ಛಂದಸ್ಸು ಮುಕ್ತ ಕವನಕ್ಕೆ ನಾಂದಿ ಹಾಡ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಯಾರನ್ನು ಮೆಚ್ಚಿಸುವಂತಹ ಕವಿತೆಗಳನ್ನ ನಾವು ಯಾರೂ ಕೂಡ ಬರಿಬಾರ್ದು. ನಮ್ಮ ಆತ್ಮತೃಪ್ತಿಗಾಗಿ ನಾವು ಕವಿತೆಗಳನ್ನ ಬರಿಬೇಕು. ಇತ್ತೀಚೆಗೆ ಬಹಳಷ್ಟು ಜನ ಕವಿಗಳು ಉಟ್ಕೊಳ್ತಿದ್ದಾರೆ. ಆದರೆ ಯಾರದ್ದೋ ಮೇಲಿನ ದ್ವೇಷಕ್ಕೆ ಅಥವಾ ಇನ್ಯಾರೋ ಬರೀತಾರೆ, ನಾನು ಆ ವೇದಿಕೆ ಹಂಚ್ಕೋಬೇಕು, ನಾನು ಕವಿತೆಗಳನ್ನ ಬರಿಬೇಕು ಅನ್ನೋ ಒಂದು ಹುಚ್ಚು ನಮ್ಮಲ್ಲಿದೆ. ಹಾಗೆ ಕೆಲವೊಂದು ಗೋಷ್ಠಿಗಳಲ್ಲಿ ನನಗೆ ಬಹಳ ಜನ ಹೇಳ್ತಾರೆ, ನನ್ನನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ನಿನ್ನನ್ನು ಆಯ್ಕೆ ಮಾಡ್ಕೊಳ್ಳ ರೀ. ನಾನು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಾಹಿತ್ಯ ಸೇವೆಯಲ್ಲಿದ್ದೀನಿ. ನಾವು ಕೂಡ ಗುರುತಿಸ್ಕೊಳಕ್ಕೆ ಇಪ್ಪತ್ತು ವರ್ಷ ಬೇಕಾಯ್ತು. ಅದು ಈಗ ನಮ್ಮ KANNADA ಸಾಹಿತ್ಯ ಪರಿಷತ್ ವತಿಯಿಂದ ನಾವೆಲ್ಲರೂ ಕೂಡ ಬೆಳಕಿಗೆ ಬರ್ತಿದ್ವಿ. ಇವತ್ತೆಲ್ಲರೂ ಕೂತಿರುವಂಥವ್ರು ಎಲ್ಲ ಯುವ ಕವಿಗಳೇ. ಅವರೆಲ್ಲರೂ ಕೂಡ ನಾವು KANNADA ಸಾಹಿತ್ಯ ಪರಿಷತ್ಗೆ ಆಭಾರಿಯಾಗಿರ್ತೀವಿ. ಯಾಕಂದರೆ ಇಂಥ ಅವಕಾಶಗಳು ನಾವು ಚಿಕ್ಕವರಿದ್ದಾಗ ನಮಗೆ ಸಿಗ್ತಿರ್ಲಿಲ್ಲ. ಅಲ್ಲಿ ಕೆಲವೊಂದು ಮಾನದಂಡಗಳಿರ್ತಿದ್ವು. ಈಗ ಯಾವುದೇ ಕೂಡ ಮಾನದಂಡಗಳು ಇಲ್ಲ. ಎಲ್ಲರಿಗೂ ಕೂಡ ಮುಕ್ತ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು. ಇದೇ ರೀತಿ ನಮ್ಮ ಆಶಯಗಳು ಕೂಡ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕವಿಗಳು ಯಾರು ಕೂಡ ರಿಪಿಟೇಷನ್ ಆಗದಂಗೆ, ಇವತ್ತು ಯಾರು ಕೂಡ ಪುನರ್ವರ್ತನೆ ಆಗಿಲ್ಲ ಕವಿಗಳು, ಎಲ್ಲ ಹೊಸ ಕವಿಗಳಿಗೆ ಅವರು ಮಾನ್ಯತೆ ಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲೂ ಕೂಡ ಮುಂದುವರಿಲಿ ಅಂತ ನಾನು ಅಧ್ಯಕ್ಷರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಈ ಕವಿತೆಗಳಿಗೆ ಕೆಲವೊಬ್ಬರು ಟೀಕೆ ಮಾಡ್ತಾರೆ, ಅದು ಹಿಂಗಿದೆ ಹಿಂಗಿದೆ. ಅದು ನನ್ನ ಪ್ರಕಾರ ಆ ಥರ ಟೀಕೆ ಮಾಡೋದು, ಅವ್ರನ್ನ ಹಿಂಸೆ ಮಾಡೋದು ಅದು ತಪ್ಪು ಅಂತ ನಾನು ಅನ್ತೀನಿ. ಯಾಕಂದರೆ ನನಗೂ ಕೂಡ ಅದು ಅನುಭವ ಆಗಿದೆ. ಮೊದಲ ಕವನ ಸಂಕಲನ ಮಾಡುವಾಗ ಒಬ್ರು ಯಾರೋ ದೊಡ್ಡ ವ್ಯಕ್ತಿಗಳ ಹತ್ರ ಹೋಗಿದ್ದೆ, ಮುನ್ನುಡಿ ಬರ್ಕೊಡ್ರಿ ಅಂತೇಳಿ. ಅವರು ಅದನ್ನು ಬಿಸಾಕಿದ್ರು, ಇದರಲ್ಲಿ ಏನಿದೆ ಅಂತ. ನಿಜ ನಾನು ಒಪ್ಕೊಳ್ತೀನಿ, ಮೊದಲ ಕವಿತೆಗಳು ಮೊದಲ ಸಂಕಲನಗಳಲ್ಲಿ ಏನೂ ಇರಲ್ಲ. ಆದರೆ ಆ ವ್ಯಕ್ತಿ ನನ್ನನ್ನು ಬೆನ್ನು ತಟ್ಟಿ ಹಿಂಗೆ ಬರಿಬೇಕು ಹಿಂಗೆ ಬರಿಬೇಕು ಅಂತ ಸ್ವಲ್ಪ ನಮಗೆ ಮುನ್ಸೂಚನೆ ಕೊಟ್ಟು ಅಥವಾ ಅದ್ರ ಬಗ್ಗೆ ಹೇಳಿಕೊಟ್ಟಿದ್ರೆ ನಾನು ಇನ್ನೂ ಉತ್ತಮವಾಗಿರ್ತಿದ್ದೇನೆ. ಆದರೆ ಬಿಸಾಕಿದ್ರು. ಅದೇ ಮೂರನೇ ಕವಿತೆ ನಂದು ಕವನ ಸಂಕಲನ ಹೊರಗೆ ಬಂದಾಗ ಅವ್ರು ನನಗೆ ಫೋನ್ ಮಾಡಿದ್ರು, ನಿನ್ನ ಪುಸ್ತಕ ತಲುಪಿಲ್ಲಪ್ಪ, ನನಗೆ ಪುಸ್ತಕ ತಂದು ಕೊಡು ಅಂತೇಳಿ. ಅದು ಆ ರೀ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕು, ಅವ್ರಿಗೆ ಛಲವಾಗಿ ತಗೊಂಡು ನಾವು ಬರೀಬೇಕು ಹೊರತು ಇನ್ನೊಬ್ಬರ ದ್ವೇಷಕ್ಕೋಸ್ಕರ ನಾವು ಯಾವತ್ತೂ ಕೂಡ ಬರೀಬಾರ್ದು. ಹಾಗೆ ಕವಿತೆಗಳು ಕೂಡ ಉತ್ತಮ ಗುಣಮಟ್ಟದಲ್ಲಿ ಇರಲಿ ಅಂತ ನನ್ನ ಆಶಯಗಳನ್ನ ವ್ಯಕ್ತಪಡಿಸ್ತಾ ಈ ಕವಿಗೋಷ್ಠಿಯು ಕೂಡ ಉತ್ತಮವಾಗಿ ನಡೀಲಿ ಅಂತ ಹೇಳ್ತಾ ನಾನು ನಾವು ಮಾತುಗಳನ್ನ ವಿರಾಮ ಕೊಡ್ತೀನಿ. ಧನ್ಯವಾದ. ನಾಳೆಯ ಹೊಸ ಬಾಳಿಗೆ ಪ್ರೀತಿಯ ಬತ್ತಿ ಉರಿಸಿ ಮರೆತು ಎಲ್ಲ ವಿಷಯಗಳಿಗೆ, ಕೋಪವೆಂಬ ಎಣ್ಣೆಗೆ ಜ್ವಾಲೆಯ ಕಿಚ್ಚ ಹಚ್ಚಿ ಸ್ನೇಹದ ಬೆಳಕ ಬೆಳಗಿ ಬಾಳೋಣ ಮನವನ್ನು ಮೆಚ್ಚಿ. ಕಾಲವೊಂದು ನೀರಗುಳ್ಳೆ ಯಾವುದೂ ಸ್ವಂತದ್ದಲ್ಲ, ಕಾಲವೊಂದು ನೀರಗುಳ್ಳೆ ಯಾವುದೂ ಸ್ವಂತದ್ದಲ್ಲ, ಬಿಟ್ಟು ಹೋಗುವ ನಾವು ನಾನು ನನ್ನದೆಲ್ಲವನ್ನು, ಬಿಟ್ಟು ಹೋಗುವೆವು ನಾವು ನಾನು ನನ್ನದೆಲ್ಲವನ್ನು, ಇರುವ ನಾಲ್ಕು ದಿನದಲ್ಲೇ ಒಳ್ಳೆಯತನದಿ ಬಾಳೋಣ, ಸ್ನೇಹ ಪ್ರೀತಿ ನೆಮ್ಮದಿಯ ಗಳಿಸಿ ನಾವು ಹೋಗೋಣ. ಧನ್ಯವಾದ.